Hello friends, welcome to my channel serial ಸಮಾಚಾರ. ಅದ್ಧೂರಿಯಾಗಿ ನೆರವೇರಿತು ಹರಿಪ್ರಿಯಾ ಸೀಮಂತ ಶಾಸ್ತ್ರ. ಯಾರೆಲ್ಲ ಬಂದಿದ್ದರು Photos ಇಲ್ಲಿವೆ ನೋಡಿ. ಕನ್ನಡ ನಟಿ ಹರಿಪ್ರಿಯಾ ಈಗ ತುಂಬು ಗರ್ಭಿಣಿ. ಹರಿಪ್ರಿಯಾ ಅವರು ಸೀಮಂತ ಎಂದು ಗ್ರ್ಯಾಂಡ್ ಆಗಿ ನೆರವೇರಿದೆ. ಗರ್ಭಿಣಿ ಹರಿಪ್ರಿಯಾಗೆ ಕನ್ನಡದ ತಾರೆಯರು ಶುಭ ಹಾರೈಸಿದ್ದಾರೆ. ಹರಿಪ್ರಿಯಾ ಅವರು ಸೀಮಂತ ಶಾಸ್ತ್ರದ ಅದ್ಭುತ ಫೋಟೋಗಳು ಇಲ್ಲಿವೆ ನೋಡಿ. ತುಂಬು ಗರ್ಭಿಣಿ ಹರಿಪ್ರಿಯಾಗೆ ಸೀಮಂತ ಸಂಭ್ರಮ. ಕನ್ನಡದ ಖ್ಯಾತ ನಟಿ ಹರಿಪ್ರಿಯಾ ನಟ ವಸಿಷ್ಠ ಸಿಂಹ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ನಟಿ ಹರಿಪ್ರಿಯಾ ಇದೀಗ ತುಂಬು ಗರ್ಭಿಣಿ. ಸೀಮಂತ ಸಮಾರಂಭಕ್ಕಾಗಿ ಗರ್ಭಿಣಿ ಹರಿಪ್ರಿಯಾ ತಮ್ಮ ಎರಡೂ ಕೈಗಳಿಗೆ ಮೆಹಂದಿ ಹಾಕಿಸಿಕೊಂಡಿದ್ದರು. ಹಸಿರು ಹಾಗೂ ತಿಳಿ ಕೆಂಪು ಬಣ್ಣದ ಸೀರೆಯಲ್ಲಿ ಗರ್ಭಿಣಿ ಹರಿಪ್ರಿಯಾ ಮಿರಮಿರ ಮಿಂಚುತ್ತಿದ್ದರು. ಗರ್ಭಿಣಿ ಹರಿಪ್ರಿಯಾ ಅವರ ಸೀಮಂತ ಇಂದು ಅದ್ಧೂರಿಯಾಗಿ ನೆರವೇರಿತು. ಹರಿಪ್ರಿಯಾ ಅವರ ಸೀಮಂತ ಶಾಸ್ತ್ರ ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ಗ್ರ್ಯಾಂಡ್ ಆಗಿ ಜರುಗಿತು. ಹರಿಪ್ರಿಯಾಗೆ ನಟಿ ಸುಧಾರಾಣಿ, ನಟಿ ಶ್ರುತಿ ಹಾಗೂ ಮಾಳವಿಕಾ ಅವಿನಾಶ್ ಶುಭ ಹಾರೈಸಿದ್ದಾರೆ. ಗರ್ಭಿಣಿ ಹರಿಪ್ರಿಯಾಗೆ ಹಿರಿಯ ನಟಿ ತಾರಾ ಶುಭ ಹಾರೈಸಿದ್ದರು. ಗರ್ಭಿಣಿ ಹರಿಪ್ರಿಯಾಗೆ ನಟಿ ತಾರಾ ಉಡುಗೊರೆ ಕೊಟ್ಟಿದ್ದಾರೆ. ಸೀಮಂತ ಶಾಸ್ತ್ರಕ್ಕೆ ಹಸಿರು ಸೀರೆ ಉಟ್ಟಿದ್ದ ಹರಿಪ್ರಿಯಾ. ಸೀಮಂತ ಸಂಭ್ರಮದಲ್ಲಿರುವ ಹರಿಪ್ರಿಯಾಗೆ ಯಾರ ಕೆಟ್ಟ ಕಣ್ಣು ತಾಕದಿರಲಿ. ಹರಿಪ್ರಿಯಾ ಅವರ ಇಚ್ಛೆ, ಆಸೆ, ಬಯಕೆಗೆ ತಕ್ಕಂತೆ ಸೀಮಂತ ಶಾಸ್ತ್ರವನ್ನು ಆಯೋಜಿಸಿದ್ದರು ಪತಿ ವಸಿಷ್ಠ ಸಿಂಹ. ಹರಿಪ್ರಿಯಾ ಅವರ ಸೀಮಂತ ಶಾಸ್ತ್ರದಲ್ಲಿ ಆಪ್ತರು, ಬಂಧು ಮಿತ್ರರು ಹಾಜರಾಗಿದ್ದರು. ಹರಿಪ್ರಿಯಾ ಅವರ ಸೀಮಂತ ಶಾಸ್ತ್ರದಲ್ಲಿ ತಾರೆಯರ ದಂಡೇ ಹಾಜರಿತ್ತು. ಸೀಮಂತಕ್ಕಾಗಿ ಪ್ರೆಗ್ನೆನ್ಸಿ ಥೀಮ್ ಮೆಹಂದಿಯನ್ನು ಕೈಗೆ ಹಾಕಿಸಿಕೊಂಡಿದ್ದರು ಹರಿಪ್ರಿಯಾ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.